ಅಂತ ಭವ್ಯ ರಾಮ ಮಂದಿರ ಲೋಕಾರ್ಪಣೆ ಆಗಿದೆ. ಅಲ್ಲಿ ಭವ್ಯ ರಾಮಲಲ್ಲನ ವಿಗ್ರಹ ಪ್ರತಿಷ್ಠಾಪನೆ ಆಗಿದೆ. ಮುಂದೆ ಇದು ರಾಮರಾಜ್ಯ, ಇದು ಖಂಡಿತ ರಾಮರಾಜ್ಯ ಆಗ್ತದೆ. ಇನ್ನೊಂದು ಬಾಂಗ್ಲಾದಿಂದ ನುಸುಳಿ ಅನೇಕ ಏನು ಬಾಂಗ್ಲಾ ಮುಸ್ಲಿಮರು ನುಸುಳುಕೋರರು ಇಲ್ಲಿ ಅಕ್ರಮವಾಗಿ ಲಕ್ಷಾಂತರ ಕೋಟ್ಯಾಂತರ ಜನ ದೇಶದ ಮೂಲೆ ಮೂಲೆಯಲ್ಲಿ ಬಂದು ಠಿಕಾಣಿ ಹೂಡಿದ್ದಾರೆ. ಅವರನ್ನ ಏನು ಈಗ ಚಾಯ್ವಾಲ ಓಡಿಸೋದು ಓಡಿಸಬಹುದು, ಇಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಗಾಯ್ವಾಲ ಬಂದ್ರೆ ನಿಮಗೆ ಇಲ್ಲಿ ಉಳ್ಗಾಲ ಇಲ್ಲ, ನಿಮಗೆ ಖಂಡಿತ ಮಾರಿ ಹಬ್ಬ ಕಾದಿದೆ.
ಯಾರೂ ಸಹ ಅದನ್ನ ಖಂಡಿಸದೇ ಇರುವಂತದ್ದಲ್ಲ. ಅಂಥದ್ರಲ್ಲೂ ಇಂಥ ಒಂದು ಸೋಗ್ಲಾಡಿತನ, ಇವತ್ತು ಸೋಗ್ಲಾಡಿತನ ತೋರಿಸ್ತಾ ಇದ್ದಾರೆ. ಒಬ್ಬರೇ ಒಬ್ರು ಕಾಂಗ್ರೆಸ್ ನಾಯಕರಾಗ್ಲಿ, ಒಬ್ಬರೇ ಒಬ್ರು ಈಗ ಕೃಷ್ಣ ನಾಯಕರಾದಾಗೆ ಜಾತ್ಯತೀತವಾದಿಗಳು, ಡೋಂಗಿಗಳು, ಡೋಂಗಿ ಪ್ರಗತಿಪರತನ ಹೇಳ್ಕೊಂತಿದ್ದಾರೆ. ನಿಜವಾಗಿ ಅವ್ರಿಗೆ ಇವತ್ತು ನಾಲಿಗೆ ತುಂಡು ಮಾಡುವಂತ ದಿನ ಬಂದಿದೆ. ಯಾಕಂತ ಹೇಳಿದ್ರೆ ಅವ್ರು ಇವತ್ತು ಬಾಯಿ ಬಿಡುವುದಿಲ್ಲ. ಅದೇ ಪ್ಯಾಲೆಸ್ತೈನ್ ಅಲ್ಲಿ ಆದ್ರೆ ಏನೆಲ್ಲ ಮಾಡಿದ್ರು ಅವರು. ಪ್ಯಾಲೆಸ್ತೈನ್ ಅಲ್ಲಿ ಹಮಾಸ್ ಉಗ್ರರನ್ನು ಅಮಾಯಕರಂತ ಹೇಳ್ತಾರೆ ಇವರು. ಇಸ್ರೇಲಿಗೆ ಭಾರತ ಇಸ್ರೇಲ್ ಬೆಂಬಲವಾಗಿ ನಿಂತಾಗ ಇವರು ಇಡೀ ನಮ್ಮ ಈ ಭಾರತ ಸಂವಿಧಾನಾತ್ಮಕವಾಗಿ ಇಸ್ರೇಲ್ ಪರ ನಿಂತಾಗ ಇವರು ಅದನ್ನು ವಿರೋಧಿಸಿ ಈ ಪ್ಯಾಲೆಸ್ತೈನ್ ಪರವಾಗಿ ನಿಲ್ತಾರೆ ಅಂತ ಹೇಳಿದ್ರೆ ಮುಂದೊಂದು ದಿವಸ ಇವರು ಯಾರ ಪರವಾಗಿದ್ದಾರೆ ಅನ್ನೋದು ನಮ್ಮ ಹಿಂದೂಗಳು ಅರ್ಥ ಮಾಡ್ಕೊಳ್ಳೋ.